ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಬಿಜಾಪುರದಲ್ಲಿ ನಡೆದ ಬೃಹತ್ ರೈತ ಸಮಾವೇಶಕ್ಕೆ ರಾಜ್ಯ ಗೌರವ ಅಧ್ಯಕ್ಷರಾದ ಮಂಜುನಾಥ್ ಆರ್ ಗೌಡ ಆನಂದಗೆರೆ ಇವರ ನೇತೃತ್ವದಲ್ಲಿ ಮೈಸೂರು ಜಿಲ್ಲೆಯ ನೂರಾರು ರೈತ ಮುಖಂಡರು ಬಿಜಾಪುರಕ್ಕೆ ತೆರಳಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ತಾಲೂಕು ಅಧ್ಯಕ್ಷರಾದ ಕುಮಾರ್, ರೈತ ಮುಖಂಡರಾದ ಪೆಂಜಳಿ ನಾಗರಾಜೇಗೌಡರು, ಯೋಗೇಶ್, ಪ್ರಕಾಶ್, ಅನ್ಗೋಡು ಸಣ್ಣೇಗೌಡರು, ಬೆಟ್ಟಪುರ ಹೋಬಳಿಯ ಅಧ್ಯಕ್ಷರಾದ ಇರ್ಫಾನ್ ಸೇರಿದಂತೆ ಮೈಸೂರು ಜಿಲ್ಲೆಯ ನೂರಾರು ರೈತರು ಭಾಗವಹಿಸಲು ತೆರಳಿದ ವೇಳೆ ಮೋತಿರಾಮ್ ಚವಾಣ್ ಹಾಗೂ ರಾಜ್ಯ ಅಧ್ಯಕ್ಷರಾದ ಶರಣಪ್ಪ ದೊಡ್ಡಮನಿ ಅವರು ವಿಜಯಪುರ ಜಿಲ್ಲೆಯ ಎಲ್ಲ ರೈತ ಸಂಘದ ಅಧ್ಯಕ್ಷರು, ಸದಸ್ಯರುಗಳು ಅದ್ಧೂರಿಯಾಗಿ ಸ್ವಾಗತ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ರೈತರ ಸಮಸ್ಯೆಗಳು ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಅರಿವು ಮೂಡಿಸಲಾಯಿತು. ಇನ್ನು ಕಾರ್ಯಕ್ರಮ ಮುಗಿದ ಬಳಿಕ ಮೈಸೂರು ಜಿಲ್ಲೆಯ ಮಂಜುನಾಥ್ ಆರ್ಗೌಡ ಆನಂದಗೆರೆ ಇವರ ತಂಡ ಕೋಡಿಮಠಕ್ಕೆ ಭೇಟಿ ನೀಡಿ ಪರಮಪೂಜ್ಯ ವಿಶ್ವಪ್ರಸಿದ್ಧಿ ಕೋಡಿ ಶ್ರೀಗಳ ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಇನ್ನು ಅವರ ಹಿತವಚನಗಳನ್ನು ಸ್ವೀಕರಿಸಿ ಆಶೀರ್ವಾದ ಪಡೆದು ಗುರುಗಳು ಆನಂದಗೆರೆ ಮಂಜುನಾಥ್ ಆರ್ ಗೌಡ ಅವರಿಗೆ ವಿಶೇಷವಾಗಿ ಆಶೀರ್ವದಿಸಿ ಅತ್ಯುತ್ತಮ ಸ್ಥಾನಗಳು ಲಭಿಸುತ್ತದೆ, ಸಮಾಜಕ್ಕೆ ಉತ್ತಮವಾದ ವ್ಯಕ್ತಿಗಳಾಗಿ ಬೆಳೀತೀರಿ ಎಂದು ಆಶೀರ್ವದಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರೈತ ಸಂಘದ ಎಲ್ಲ ಸದಸ್ಯರಿಗೂ ತಮ್ಮ ಕೈಯಿಂದ ಪ್ರಸಾದ ಕೊಟ್ಟು ಶುಭ ಹಾರೈಸಿದರು.
ಆಯ್ತು. ಇಲ್ಲಿ ಆ ವೇದಿಕೆಗೆ ಆಗಮಿಸಿರುವಂತಹ ಇಲ್ಲಿ ಯಾರಾದ್ರೂ ಮಿಸ್ ತಪ್ಪಿದ್ರೆ ಅವರು ಕೂಡ ವೇದಿಕೆಗೆ ಬರ್ಬೋದು. ಯಾರು? ಡೆಲ್ಲಿ.